ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಸರ್ ಹೇಳಿ.
ನಾವೇ ಪ್ರೊಡ್ಯೂಸರ್ ಅಂತ ಹೇಳಿ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ಸರ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ ಮೇಡಮ್? ಮೂವಿ ಹೇಗಿತ್ತು ಹೇಳಿ ಮೇಡಮ್. ಮೇಡಮ್, ಮೂವಿ ಹೇಗಿತ್ತು? ತಮ್ಮ, ಮೂವಿ ಹೇಗಿತ್ತು ಹೇಳ. ಸರ್, ಮೂವಿ ಹೇಗಿತ್ತು ಹೇಳಿ. ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಪ್ರಭುತ್ವ ಮೂವಿ ಏನ್ ನಮ್ಮ ಚೇತನ್ ಸರ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಇಂಥ ಮೂವಿಗಳು ಬರ್ತಾನೆ ಇರಬೇಕು. ಸಾರ್ವಜನಿಕರುಗಳು ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ನಮ್ಮ ಸ- ಸಮಾಜ ಇನ್ನೂ ತುಂಬಾ ಹೆಚ್ಚಿನ ಮಟ್ಟಕ್ಕೆ ಒಂದು ಈ ಭ್ರಷ್ಟಾಚಾರದಿಂದ ಮುಕ್ತಾಯ ಆಗಿ ಒಂದು ಒಳ್ಳೇದಾಗುತ್ತೆ ಅಂತ ನನ್ನ ಆಸೆ.
ಮೂವಿ ನೋಡ್ಬೋದಲ್ಲ ಮೇಡಮ್?
ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು. ಹಂಡ್ರೆಡ್ ಡೇಸ್ ಓಡುತ್ತೆ. ತಾಳ್ಮೆಯಿಂದ ಎಲ್ಲರೂ ನೋಡಿದ್ರೆ ಇಡೀ ಫ್ಯಾಮಿಲಿ ಕುಟುಂಬ ಸಮೇತರಾಗಿ ನೋಡ್ಬೋದು.
ನಿಮ್ಗೆ ಯಾವ ಯಾವ ಸೀನ್ ಇಷ್ಟ ಆಯ್ತು ಮೇಡಮ್ ಅದು?
ತುಂಬಾ ಚೆನ್ನಾಗಿದೆ. ಅಂಬೇಡ್ಕರ್ ಬಗ್ಗೆಯಲ್ಲಿ ಒಂದು ನ್ಯಾಯನ ಕೇಳುವಂತ ಒಂದು ವಿಚಾರವಾಗಿರ್ಬೋದು, ಗಾಂಧೀಜಿಯವರ ಹೋರಾಟದ ಬಗ್ಗೆ ಆಗಿರ್ಬೋದು, ಅಂತ ಒಂದು ಒಳ್ಳೊಳ್ಳೆ ಕಾನ್ಸೆಪ್ಟನ್ನು ಅವರು ಈ ಮೂವಿ ಒಂದು ವಿಚಾರದಲ್ಲಿ ಎಲ್ಲ ಒಂದು ಏನು ಹೇಳ್ತಿದ್ದಾರೆ, ಆ ಅದ್ಭುತವಾದಂಥ ಸೀನ್ಗಳು ಪ್ರತಿಯೊಂದು ಒಂದೊಂದರಲ್ಲೂ ಒಂದೊಂದು ಆ, ತಿಳುವಳಿಕೆ ಇರುವಂಥ ಒಂದು ವಿಚಾರವಾಗಿದೆ. ತುಂಬ ಖುಷಿ ಆಯಿತು. ನಾನು ಹೇಳೋದಿಷ್ಟೇ, ಎಲ್ಲರೂ ಬನ್ನಿ, ಈ ಫ್ಯಾಮಿಲಿ ಕುಟುಂಬ ಸಮೇತ ಬಂದು ಈ ಮೂವಿನ ನೋಡಿ ಅಂತ ನಾನು ಆಶಿಸ್ತೀನಿ.
ಮೂವಿ ಅದು ಎದುರು ಬೇಡ. ಮೂವಿ ಹೇಗಿತ್ತು? ಯಾವ ಸೀನ್ ಇಷ್ಟ ಆಯ್ತು?
ನನಗೆ ಲಾಸ್ಟ್ ಸೀನ್ ಇಷ್ಟ ಆಯ್ತು, ಫೈಟ್ ಸೀನ್ ಇಷ್ಟ ಆಯ್ತು ಅಂಡ್ ಪೊಲಿಟಿಷಿಯನ್ಸ್ ಬಗ್ಗೆ ಹೇಳಿರೋದು ಇಷ್ಟ ಆಯ್ತು.
ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದಾ?
ಹಾ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಗುಡ್ ಮೂವಿ, ಎಲ್ಲರೂ ಬಂದು ನೋಡಿ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ. ಈ ರಾಜಕೀಯ ಮತ್ತೆ ಕಾನೂನು ಸಮರ ಹೇಗೆ ನಡೆಯುತ್ತೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ? ನೋಡಿ ಬಂದು ಬಂದು ನೋಡಬೇಕು. ಹಂಡ್ರೆಡ್ ಪರ್ಸೆಂಟ್ ಬಂದು ನೂರು ನೂರ ಮೇಲೆ ನೋಡ್ತಾರೆ. Hundred is guarantee madam.
ಏನು ಇಷ್ಟ ಆಯ್ತು?
Fighting fighting dialogue, love story ಚೆನ್ನಾಗಿದೆ.
ಚೇತನ್ ಸರ್ ಆಕ್ಟಿಂಗ್?
ಅದು ಸೂಪರ್. ಚೇತನ್ ಸರ್ ಅವರು ಸೂಪರ್ ಆಗಿ ಮಾಡಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ.
ಅವ್ರ ಟೀಮ್ ಇದೆ. ಹೇಗಿತ್ತು?
ಮೂವಿ ಸಖತ್ತಾಗಿತ್ತು. ಮೂವಿ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಮೂವಿ ಸಖತ್ತಾಗಿತ್ತು, ಚೆನ್ನಾಗಿತ್ತು. ನಾನು ತುಂಬ ಎಂಜಾಯ್ ಮಾಡಿದೆ. ಸೊ ಆದಷ್ಟು ಕನ್ನಡ ಮೂವಿನ ಕನ್ನಡ ಇಂಡಸ್ಟ್ರಿ ಬಂದ್ಬಿಟ್ಟು ಥಿಯೇಟರ್ ಬಂದ್ಬಿಟ್ಟು ಫಸ್ಟ್ ನೋಡಿ ಅಂತ ನಾನು ಹೇಳ್ತೀನಿ. Thank you so much.
Chetan sir acting ಹೇಗೆ?
ಸಖತ್ತಾಗಿತ್ತು, ಅಲ್ಟಿಮೇಟ್ ಬಿಡಿ. ಅವ್ರದಂತೆ ಒಂದು ಮಾತು ಎರಡು ಮಾತಿಲ್ಲ, ಅಲ್ಟಿಮೇಟ್ ಆಗಿ ಮಾಡಿದ್ರು, ಚೆನ್ನಾಗಿತ್ತು. Thank you.
ಚೆನ್ನಾಗಿತ್ತು. Thank you. ಹೇಳಿ, ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಫೈಟಿಂಗ್ ಸೀನ್ ಇಷ್ಟ ಆಯ್ತು.
ಫೈಟಿಂಗ್ ಸೀನ್ ಇಷ್ಟ ಆಯ್ತು. ನೋಡ್ಬೋದು ಫ್ಯಾಮಿಲಿ ಕುಂತ್ಕೊಂಡು?
ಫ್ಯಾಮಿಲಿ ನೋಡ್ಬೋದು.
ಸರಿ, ಓಕೆ.
ಮೇಡಮ್, ಮೂವಿ ಹೇಗಿತ್ತು ಮೇಡಮ್ ಹೇಳಿ?
ಮೂವಿ ತುಂಬಾ ಚೆನ್ನಾಗಿದೆ. ಆ, ಸಮಾಜಕ್ಕೊಂದು ಮೆಸೇಜ್ ಇದೆ. ಎಲ್ಲ ಯುವಕರು ಯೋಚನೆ ಮಾಡಿ ವೋಟ್ ಮಾಡಬೇಕು, ಆಮೇಲೆ ಯಾವುದೇ ವೋಟ್ನ ವೇಸ್ಟ್ ಮಾಡಬಾರ್ದು ಅಂತ ಆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಕಾಸ್ಟಿಂಗು ತುಂಬಾ ಚೆನ್ನಾಗಿದೆ. ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ಸ್ ಎಲ್ಲ ಮಾಡಿದ್ದಾರೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ನೋಡ್ಬೇಕಂತ ಕೇಳ್ಕೊತೀನಿ. ಕನ್ ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು, ಬೆಳೆಸ್ಬೇಕು, ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊತೀನಿ.
ಬೆಳೆಸಿ ಉಳಿಸಿ. ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದಾ ಮೇಡಮ್?
ಆ?
ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದಾ?
ಯಾರು?
ಮೂವಿ? ಹಾಂ.
ಫ್ಯಾಮಿಲಿನೂ ನೋಡ್ಬೋದು.
ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯಿತು?
ಹಾ, ಇಷ್ಟ ಆಯ್ತು.
ಮೇಡಮ್, ಮೂವಿ ನೋಡಿದ್ರಲ್ವಾ?
ಮೂವಿ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಇದಕ್ಕಿಂತ ಕೆಟ್ಟದಾಗಿರೋ ಪಿಕ್ಚರ್ಗಳಿದೆ. ಯಾರೋ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರು. ಅದಲ್ಲ, ಪಿಕ್ಚರ್ ಒಂದ್ಸರಿ ನೋಡಿ, ಅದರಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಏನು ನಡೀತಾ ಇದೆ, ರಾಜಕೀಯ ಏನು, ಪ್ರಜಾಪ್ರಭುತ್ವಕ್ಕೆ ಏನು ಕೊಡ್ತಾ ಇದ್ದಾರೆ ಪ್ರಪಂಚದಲ್ಲಿ, ಅದನ್ನ ಅರ್ಥ ಮಾಡೋ ಹಾಗಿದ್ದಾರೆ. ಆ ಥರ ನೋಡ್ದೋ ನೋಡದೇ ಇರೋ ಹಾಗೇನಿಲ್ಲ. ಎಲ್ಲರೂ ಬಂದು ನೋಡಿ. ಏನೋ ಫಸ್ಟು ಪಿಕ್ಚರ್ ಮಾಡ್ತಾರೆ, ಅದನ್ನ ಅವರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳಿ ನಾನು ಎಲ್ಲರೂ ಹೇಳ್ತೀನಿ.
ಮೂವಿಯಲ್ಲಿ ಯಾವ ಸೀನ್ ಇಷ್ಟ ಆಯ್ತು ಮೇಡಮ್ ನಿಮಗೆ?
ಎಲ್ಲ ಚೆನ್ನಾಗಿದೆಯಾ.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆಯಮ್ಮ.
Family-
ಅವರ ಪಾತ್ರ ಅವರ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಪಾತ್ರ ಕೊಟ್ಮೇಲೆ ಅದನ್ನ ಚೆನ್ನಾಗೇ ಇರಬೇಕು. ಎಲ್ಲರೂ ಪಿಕ್ಚರ್ ಚೆನ್ನಾಗಿಲ್ಲ, ಒಂದಕ್ಕೆ ಒಂದು ಅಡ್ಜಸ್ಟ್ ಆದರೆ ಮಾತ್ರ ಪಿಕ್ಚರ್. ಅದ್ರ ಹಿಂದೆ ಎಷ್ಟು ಜನ ಕಷ್ಟಪಟ್ಟಿರ್ತಾರೆ, ಅದಕ್ಕೊಂದು ಅರ್ಥ ಇರುತ್ತೆ. ಪಿಕ್ಚರ್ ತೆಗಿಬೇಕಾದ್ರೆ ಬಂದು ನೋಡಿದಾಗ ತಾನೇ ಗೊತ್ತಾಗುತ್ತೆ. ಬಂದು ಎಲ್ಲರೂ ನೋಡಿ, ತೆಗೆದವ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ ಅಷ್ಟೇ. ಎಲ್ರಿಗೂ ಚೆನ್ನಾಗಿ.
Thank you madam, ಚೆನ್ನಾಗಿ ಮಾತಾಡಿ. ಮೇಡಮ್, ಮೂವಿ ಹೇಗಿತ್ತು ಮೇಡಮ್ ಹೇಳಿ?
ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ಬಂದು ಥಿಯೇಟ್ರಲ್ಲಿ ಇವಾಗಿನ ಜನ್ರೇಷನ್ ಏನು ಬೇಕು ಆ ವಿಷಯ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಆ ತಾಯಿ ಜಲ ಕುಡಿತಾ ಇದ್ದೀರಿ, ಆ ತಾಯಿ ಅನ್ನ ತಿಂತಾ ಇದ್ದೀರಿ. ಇಲ್ಲಿ ಕನ್ನಡ ತಾಯಿ ಮಕ್ಕಳಾಗಿದ್ದು ಈ ಟೋಟಲ್ ಫಿಲಮ್ ಇಂಡಸ್ಟ್ರಿ, ಈ ಟೆಕ್ನಿಷಿಯನ್ಸು ಏನವ್ರೆ, ಪ್ರತಿಯೊಬ್ಬರು ಫಿಲಿಮ್ ಬಂದು ಫಿಲಿಮ್ ನೋಡಬೇಕು. ನೀವೇನೇ ಬಿಸಿ ಶೆಡ್ಯೂಲ್ಸ್ ಇದ್ರೇನು ನಿಮ್ಮದೇ ಆದ ಪ್ಲಾನಿಂಗ್ಸ್ ಮಾಡಿಕೊಂಡು ಇವತ್ತು ಬರ್ತೀರೋ, ಸಾಯಂಕಾಲ ಬರ್ತೀರೋ, ನಾಳೆ ಬರ್ತೀರೋ, ನಾಳೆದು ಬರ್ತೀರೋ, ನಿಮ್ಮದೇ ಆದ ಡೇಟ್ಸ್ನ ನೀವು ಅನೌನ್ಸ್ ಮಾಡಬೇಕು. ಯಾವ ಕಲಾವಿದರಾದ್ರೂ ಇರ್ಬೋದು, ಫಿಲಿಮಲ್ಲಿ ಬಂದು ಜೀವನ ಮಾಡಿದ್ದೀರಾ, ಅನ್ನ ತಿಂದಿದ್ದೀರಾ, ಇವತ್ತು ತಿಂತಾ ಇದ್ದೀರಾ, ಮತ್ತೆ ಕನ್ನಡ ತಾಯಿ ಸೇವೆ ಮಾಡ್ತಾ ಇದ್ದೀರಾ. ನಿಮಗೋಸ್ಕರ ಕೋಟ್ಯಾನ್ ಕೋಟಿ ಜನ ಬಂದು ಬಿಸಿಲು ಹೊಡ್ಕೊಂಡು, ಬೊಬ್ಬೆ ಹೊಡ್ಕೊಂಡು ನಿಮಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ನೋಡಿ, ಟಾಪೆಸ್ಟ್ ಮೂವಿ ತುಂಬ ಚೆನ್ನಾಗಿದೆ, ಪ್ರಭುತ್ವ ಅಂತ ಮೂವಿ. ಈ ಪ್ರಭುತ್ವದ ಬಗ್ಗೆ, ಈ ಸಮಾಜದ ಬಗ್ಗೆ ಇವತ್ತು ಏನು ನಡೀತಾ ಇದೆ, ಇಲ್ಲಿ ರಾಜಕಾರಣಿಗಳು, ಇಲ್ಲಿ ಕುತಂತ್ರಗಳು ಏನೇನು ಮಾಡ್ತಾ ಇದ್ದಾರೆ, ಈ ಅಫಿಷಿಯಲ್ಸು ಏನು ಮಾಡ್ತಾ ಇದ್ದಾರೆ, ಈ ದುಡ್ಡು ಕಾಸು ಅನ್ನೋ ಅಹಂಕಾರ ಅದು ಹೊಟ್ಟೆ ತುಂಬೋಗ್ಬಿಟ್ಟಿದೆ ಇವ್ರಿಗೆ. ಎಷ್ಟು ದುಡ್ಡಿದ್ರು ಸಾಲಲ್ಲ, ಎಷ್ಟು ಕೋಟಿಗಳಿದ್ರು ಸಾಲಲ್ಲ. ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ, ಇಲ್ಲಿ ಮಾಡೋಣ, ಅಲ್ಲಿ ಮಾಡೋಣ. ನೋಡ್ರಿ, ಕೊನೆಕ ಮಣ್ಣು ಕೂಡ ಎತ್ಕೊಂಡು ಹೋಗಲ್ಲ ನಾವು. ಮಣ್ಣೊಳಗಡೆ ಮಣ್ಣಾಗಿ ಹೋಗ್ತೀರಿ, ನಾವೇನು ಎತ್ಕೊಂಡು ಹೋಗಲ್ಲ. ದಯವಿಟ್ಟು ನೋಡಿ, ಪ್ರತಿಯೊಂದು ಕನ್ನಡ ತಾಯಿ ಮಕ್ಕಳು ಪ್ರತಿಯೊಂದು ಕನ್ನಡ ತಾಯಿ ಮಕ್ಕಳು ಇಲ್ಲಿ ಬರಬೇಕು, ಥಿಯೇಟರ್ಸ್ನಲ್ಲಿ ತುಂಬಿಕೊಂಡು ಈ ಫಿಲಿಂ ನೋಡಬೇಕು. ನಿಮ್ಮಲ್ಲಿ ನಿಮ್ಮ ಮನಸ್ಸಲ್ಲಿ ಏನೈತೋ, ನಿಮ್ ಸತ್ಯ ಏನೈತೆ ಸತ್ಯ ಮಾತಾಡಿ. ನೋಡಿ, ನಾನು ಸತ್ಯ ಮಾತಾಡ್ತಾ ಇದ್ದೀನಿ, ಎದೆ ತಟ್ಕೊಂಡು ಮಾತಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋ ಮೂವಿ. ಹೊಸ ಕಲಾವಿದ್ರು ನೋಡಿ, ಹೀರೋ ವೆರಿ ವಂಡರ್ಫುಲ್ ಆಗಿ ಮಾಡಿದ್ದಾರೆ. ಮತ್ತೆ ಎಲ್ಲ ಸೀನಿಯರ್ ಆಕ್ಟರ್ಸ್ಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ಸೀನಿಯರ್ಸ್ ಆಕ್ಟರ್ಸ್ಗೂ ಎಲ್ಲ ಟಾಪೆಸ್ಟ್ ಆಕ್ಟರ್ಸೇ.